ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ ಇದು ಮೂರುನು ಚೆನ್ನಾಗಿರ್ಬೇಕು ಅಂತ ಆಚಾರ್ಯರು ಹೇಳಿದ್ದಾರೆ. ಇದನ್ನ ಆಯುರ್ವೇದದಲ್ಲಿ ತ್ರಯೋಪಸ್ತಂಭ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಒಂದು ಬಿಲ್ಡಿಂಗು ಅದು ಚೆನ್ನಾಗಿ ಸ್ಟ್ಯಾಂಡ್ ಆಗ್ಬೇಕಂದ್ರೆ ಅದಕ್ಕೆ ಪಿಲ್ಲರ್ಸು ಚೆನ್ನಾಗಿರ್ಬೇಕು, ಕಂಬಗಳು ಚೆನ್ನಾಗಿರ್ಬೇಕು. ಸೊ ನಮ್ಮ ಆರೋಗ್ಯ, ದೇಹ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ಕೆ ಮೂರು ಆಧಾರ ಸ್ತಂಭಗಳು ಅಂದ್ರೆ ಈ ನಿದ್ರೆ, ಆಹಾರ ಮತ್ತು ಬ್ರಹ್ಮಚರ್ಯ. ಇತ್ತೀಚೆಗೆ ಏನಾಗಿದೆ, ನಿದ್ದೆಯ ಡಿಸ್ಟರ್ಬೆನ್ಸು ಎಲ್ಲರಿಗೂ ಹೆಚ್ಚಾಗಿದೆ. ಅದರಲ್ಲೂ ಎಸ್ಪೆಷಲಿ ರಾತ್ರಿ ನಿದ್ದೆ ಬರಲ್ಲ, ಅಥವಾ ನಿದ್ದೆ ಬಂದ್ರೂ ಈ ಮೊಬೈಲು, TV, ಈ ಗೇಮ್ಸ್ಗಳಾಡೋದ್ರಿಂದ ಇದರಿಂದಾಗಿ ಆ ನಿದ್ದೆ ಬರೋ ನಿದ್ದೆ ಕೂಡ ಹೊಟ್ಟೋಗುತ್ತೆ. ಸೊ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಬೆಳಿಗ್ಗೆ ಲವಲವಿಕೆ ಇರಲ್ಲ, ತಲೆ ಸರಿಯಾಗಿ ಓಡಲ್ಲ, ಆಹಾರ ರುಚಿ ಅನ್ಸಲ್ಲ, ಹಸಿವು ಚೆನ್ನಾಗಿರೋದಿಲ್ಲ, ದೇಹ ಎಲ್ಲ ಒಂಥರ ಭಾರ ಆಗೋಗಿರುತ್ತೆ. ಸೊ ಅಲ್ಲಿಂದ ಆರೋಗ್ಯದ ಸಮಸ್ಯೆಗಳು ನಾನಾ ಥರ ಇದರಿಂದಾಗಿ ಶುರುವಾಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಿದ್ರೆ ಚೆನ್ನಾಗಿರ್ಬೇಕು. ಸೊ ನಿದ್ದೆ ಚೆನ್ನಾಗಿ ಬರಕ್ಕೆ ಏನ್ ಮಾಡ್ಬೇಕು? ಮೊದಲನೇದಾಗಿ ಅಭ್ಯಂಗ. ಅಭ್ಯಂಗ ಅಂದ್ರೆ ಚೆನ್ನಾಗಿ ಎಣ್ಣೆನ ಕಾಲು, ತಲೆ, ಇಡೀ ಮೈಗೆಲ್ಲ ಚೆನ್ನಾಗಿ ಹಚ್ಚಿ ಸ್ನಾನ ಮಾಡೋದು. ಇದರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ವಿಶೇಷವಾಗಿ ಶಿರೋಭ್ಯಂಗ ಅಂದ್ರೆ ತಲೆಗೆ, ನೆತ್ತಿಗೆ ಚೆನ್ನಾಗಿ ಎಣ್ಣೆಯನ್ನ ಹಾಕ್ಬೇಕು. ಇದರಿಂದ ಆರೋಗ್ಯ ಚೆನ್ನಾಗಾಗುತ್ತೆ, ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಮತ್ತೆ ದೇಹ ಲವಲವಿಕೆಯಿಂದ ಇರುತ್ತೆ. ಶಿರೋಭ್ಯಂಗದ ಜೊತೆಗೆ ಕರ್ಣಪೂರಣ ಅಂತ ಹೇಳ್ತೀವಿ. ಅಂದ್ರೆ ಎಣ್ಣೆ ಹನಿಗಳನ್ನ ತಲೆಗೆ ಹಾಕೊಂಡ ನಂತರ ಕಿವಿಗೂ ಕೂಡ ಎಣ್ಣೆಯನ್ನ ಹಾಕ್ಬೇಕು. ಇದರಿಂದ ಕೂಡ ಒಳ್ಳೆ ನಿದ್ದೆ ಬರುತ್ತೆ. ಮತ್ತೆ ನಸ್ಯ ಚಿಕಿತ್ಸೆ ಅಂತ ಹೇಳದ್ನಲ್ಲ ನನ್ನ ದಿನಚರ್ಯದಲ್ಲಿ, ಅಂದ್ರೆ ಮೂಗುಗೆ ಒಂದ್ ಐದಾರು ತೊಟ್ಟು ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ತುಪ್ಪ ಇದನ್ನ ಹಾಕೊಳ್ಳೋದ್ರಿಂದ ಕೂಡ ನಿದ್ದೆ ಚೆನ್ನಾಗಿ ಬರುತ್ತೆ. ಮತ್ತೆ ಪಾದಾಭ್ಯಂಗ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಪಾದಗಳಿಗೆ ಚೆನ್ನಾಗಿ ತುಪ್ಪನ ಚೆನ್ನಾಗಿ ಅಭ್ಯಂಗ ಮಾಡೋದ್ರಿಂದ, ಅಂದ್ರೆ ಚೆನ್ನಾಗಿ ಉಜ್ಜೋದ್ರಿಂದ, ಮಸಾಜ್ ಮಾಡೋದ್ರಿಂದ ಕೂಡ ಒಳ್ಳೆ ನಿದ್ದೆ ಬರುತ್ತೆ. ಈವನ್ ತುಪ್ಪನ ನೆತ್ತಿಗೂ ಹಾಕೋಬೋದು. ಯಾರಿಗೆ ಸರಿ ಚೆನ್ನಾಗಿ ನಿದ್ದೆ ಬರಲ್ಲ, ನಿದ್ರೆ ಸಮಸ್ಯೆ ಇರುತ್ತೆ, ಅವರು ನೆತ್ತಿಗೆ ಕೂಡ ತುಪ್ಪದಿಂದ ಅಭ್ಯಂಗ ಮಾಡ್ಕೋಬೋದು. ಇದಾದ ನಂತರ ಕೆಲವು ಆಹಾರಗಳು ನಿಮ್ಮ ಮನೇಲೇ ಇರುತ್ತೆ, ಗಸಗಸೆ, ಬಾದಾಮಿ ಇದನ್ನೆಲ್ಲ ಪಾಯಸ ಮಾಡ್ಕೊಂಡು ಕುಡಿಬೋದು. ಮತ್ತೆ ಗಸಗಸೆನ ಕೊಬ್ಬರಿ ಇದನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡು ಇದನ್ನ ಬೇಕಿದ್ರೆ ಹಾಲ್ಗಾಕಿ ತಗೋಬೋದು. ಮತ್ತೆ ಸಾಯಂಕಾಲ ಆದ್ಮೇಲೆ ಆದಷ್ಟು 3 ಗಂಟೆ 4 ಗಂಟೆ ಆದ್ಮೇಲೆ ಕಾಫಿ, ಟೀ ಇದನ್ನೆಲ್ಲ ಕುಡಿಯಕ್ಕೆ ಹೋಗ್ಬೇಡಿ. ಯಾರಿಗೆ ನಿದ್ರೆ ಸಮಸ್ಯೆ ಇದೆ ಅಂಥವ್ರು ಸಾಯಂಕಾಲದೊತ್ತು ಹಾಲ್ಗೆ, ಬಿಸಿ ಹಾಲ್ಗೆ ಒಂದ್ ಚಮಚ ತುಪ್ಪ ಅಥವಾ ಎಳ್ಳೆಣ್ಣೆನ ಹಾಕಿ ಕುಡಿಯೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತೆ ರಾತ್ರಿ ಆದ್ಮೇಲೆ ಮಲ್ಕೊಳ್ಳೋ ಸಮಯದಲ್ಲಿ ತುಂಬ ಮನಸ್ಸಿಗೆ ಉತ್ತೇಜನ ಮಾಡೋ ಅಂಥದ್ದು, ಪ್ರಚೋದನೆ ಮಾಡೋ ಅಂಥದ್ದು, TV ಪ್ರೋಗ್ರಾಮ್ಗಳನ್ನು ನೋಡೋದಾಗ್ಲಿ, ಸಿನಿಮಾ ನೋಡೋದಾಗ್ಲಿ ತುಂಬ ಒಂಥರ ಎಕ್ಸೈಟ್ ಮಾಡೋ ಅಂಥದ್ದು ನ್ಯೂಸ್ಗಳು, ತುಂಬ ಮನಸ್ಸಿಗೆ ಭಯ ಆಗೋವಂಥದ್ದು, ತಳಮಳ ಮಾಡೋ ಅಂಥದ್ದು, TV ನೋಡೋದು, ನ್ಯೂಸ್ಗಳು ನೋಡೋದಾಗಲಿ, ಧಾರಾವಾಹಿಗಳನ್ನ ನೋಡೋದು, ಸಿನಿಮಾಗಳು ನೋಡೋದು, ಇದನ್ನೆಲ್ಲ ಮಾಡಬೇಡಿ. ಮನಸ್ಸಿಗೆ ಪ್ರಶಾಂತವಾಗಿ ಕಾಮ್ ಅನ್ಸೋ ಅಂಥದ್ದು ಸಂಗೀತ ಅಥವಾ ನಿಮ್ಗೆ ಇಷ್ಟ ಆಗೋವಂಥದ್ದು ಹಾಡುಗಳನ್ನ ಕೇಳಿದ್ರೆ ಮನಸ್ಸಿಗೆ ಆರಾಮ್ ಅನ್ಸಿ ನಿದ್ದೆ ಬರುತ್ತೆ, ಒಳ್ಳೆ ನಿದ್ದೆ ಬರುತ್ತೆ.